ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಮುಂದುವರಿಯಬೇಕು ಅನ್ನುವುದಾದರೆ ಮೊದಲು ಅವರ ಜ್ಞಾಪಕ ಶಕ್ತಿ ಹೆಚ್ಚಾಗಿ ಇರಬೇಕು. ಅದಕ್ಕೆ ಏಕಾಗ್ರತೆ ಅನ್ನುವುದು ಪ್ರಮುಖ ಕಾರಣವಾಗುತ್ತದೆ. ಇಂತಹ ಏಕಾಗ್ರತೆ ಬರಬೇಕು. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಜ್ಞಾಪಕ ಶಕ್ತಿ ಬಂದು ಅವರು ವಿದ್ಯಾಭ್ಯಾಸದಲ್ಲಿ ಉನ್ನತ ಶ್ರೇಣಿಯನ್ನು ಬರಬೇಕು ಹಾಗೂ ಫೇಲ್ ಅನ್ನುವ ಪದದ ಅರ್ಥವೇ ಅವರು ಮರೆಯಬೇಕು ಅನ್ನುವುದಾದರೆ ಈ ಒಂದು ಕೆಲಸಗಳನ್ನು ನಾವು ತಿಳಿಸ್ಕೊಟ್ಟುವ ಹಾಗೆ ಮಾಡಿಕೊಳ್ಳಬೇಕು. ಅದೇನು ಅಂತ ಹೇಳ್ತೀನಿ, ಸಂಪೂರ್ಣವಾಗಿ ವಿಡಿಯೋವನ್ನು ಕೊನೆ ತನಕ ನೋಡಿ. ನಿಮ್ಮ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಪಂಡಿತ್ ಶ್ರೀ ಮಂಜುನಾಥ ಗುರೂಜಿಗೆ ಒಂದು ಕರೆ ಮಾಡಿ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರವನ್ನು ನೀಡುತ್ತಾರೆ. ಅದರಲ್ಲೂ ಪ್ರಮುಖವಾಗಿ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಇರುವಂತಹ ಆಗುವಂತಹ ತೊಂದರೆಗಳು, ಜ್ಞಾಪಕ ಶಕ್ತಿಯ ಕೊರತೆಗಳು ಆಗುತ್ತಿದ್ದರೆ ಏಕಾಗ್ರತೆಯನ್ನು ಹೆಚ್ಚು ಮಾಡಿಕೊಳ್ಳುವುದು ಹೇಗೆ ಅಂತಂದರೆ, ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ನಾಲ್ಕರಿಂದ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಆರು ಗಂಟೆಯೊಳಗಾಗಿ ವಿದ್ಯಾಭ್ಯಾಸಕ್ಕೆ ಪ್ರಮುಖವಾದ ಸಮಯವಾಗಿರುತ್ತೆ. ಸೂರ್ಯ ಉದಯಕ್ಕಿಂತ ಮೊದಲು ಆರಂಭಿಸಿ ಸೂರ್ಯ ಉದಯದ ನಂತರ ಅದನ್ನು ಮುಂದುವರಿಸಬೇಕಾಗುತ್ತದೆ. ಮೊದಲು ಸ್ನಾನವಾದ ನಂತರ ನೀವು ನೆಲದ ಮೇಲೆ ಕುಳಿತುಕೊಳ್ಳಬಹುದು ಅಥವಾ ಚೇರಿನ ಮೇಲೆ ಕುಳಿತುಕೊಂಡು ವಿದ್ಯಾಭ್ಯಾಸವನ್ನು ಮುಂದುವರಿಸಬಹುದು. ಯಾವುದೇ ಕಾರಣಕ್ಕೂ ನೀವು ಹಾಸಿಗೆ ಮೇಲೆ ಕುಳಿತುಕೊಂಡು ಓದಲೇಬಾರದು. ಇದರಿಂದ ಜ್ಞಾಪಕ ಶಕ್ತಿ ಬರುವುದಿಲ್ಲ, ಏಕಾಗ್ರತೆ ಮಾಡಲು ಸಾಧ್ಯವಿಲ್ಲ. ಪ್ರತಿಯೊಂದಕ್ಕೂ ಕೂಡ ಒಂದೊಂದು ನಿಯಮ ಅನ್ನುವುದು ಇದ್ದೇ ಇರುತ್ತೆ. ಹಾಗೂ ಇದೆಲ್ಲ ಚೆನ್ನಾಗಿ ನಡೆಯಬೇಕು, ವಿದ್ಯಾಭ್ಯಾಸವು ಚೆನ್ನಾಗಿ ಆಗಬೇಕು ಅಂದರೆ ಮನೆಯ ವಾತಾವರಣವು ಅಷ್ಟೇ ಮುಖ್ಯವಾಗಿರುತ್ತೆ. ಯಾವುದೇ ತೊಂದರೆಗಳಿರಬಾರ್ದು. ರೇಡಿಯೋ ಆಗಲಿ, ಟೇಪ್ ರೆಕಾರ್ಡರ್ಗಳಾಗಲಿ, ಮನೆಯಲ್ಲಿ ಸಿನಿಮಾ ಟಿ ವಿಗಳನ್ನು ನೋಡುವಂತಹ ವ್ಯಕ್ತಿತ್ವಗಳಾಗಲಿ ಮಕ್ಕಳ ಮುಂದೆ ಆ ಕೆಲಸವನ್ನು ಮಾಡಬೇಡಿ. ಅದರಲ್ಲೂ ಪ್ರಮುಖವಾಗಿ ದಾಂಪತ್ಯ ಕಲಹಗಳು ನಿಮ್ಮ ಮಕ್ಕಳ ಮುಂದೆ ಮಾಡಬಾರದು. ಇದರಿಂದ ಅವರ ಏಕಾಗ್ರತೆಗೆ ಮಾತ್ರವಲ್ಲದೆ ಬುದ್ಧಿಶಕ್ತಿಯು ಕೂಡ ಸಂಪೂರ್ಣವಾಗಿ ಕುಂಠಿತವಾಗುತ್ತಾ ಹೋಗುತ್ತದೆ. ಅವರು ಅದರ ಮೇಲೆಯೇ ಯೋಚನೆ ಮಾಡುತ್ತಾರೆ ಹೊರತು ವಿದ್ಯಾಭ್ಯಾಸದ ಕಡೆಗೆ ಗಮನ ಹರಿಯುವುದಿಲ್ಲ. ಇನ್ನೊಂದು ಪ್ರಮುಖ ವಿಷಯವೆಂದರೆ ಹೊಟ್ಟೆ ತುಂಬ ಊಟ ಮಾಡಿ ಓದೋದಕ್ಕೆ ಕುಳಿತುಕೊಳ್ಳುವುದು. ಇದು ತುಂಬ ಕೆಟ್ಟ ಅಭ್ಯಾಸ ಅಂತಲೇ ಹೇಳಬಹುದು. ಇದರಿಂದ ವಿದ್ಯಾಭ್ಯಾಸದ ಮಾಡುವ ಬದಲು ನಿದ್ರೆ ಮಾಡುವ ಸಮಯ ಜಾರುವಂತೆ ಆಗುತ್ತದೆ. ಆದ್ದರಿಂದ ಓದಲು ಕೂಡ ಪ್ರಶಸ್ತವಾದ ಸಮಯ ಅಂದರೆ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಮುಂದುವರಿಯಬೇಕು. ಇಂದಿನ ಕಾಲದಲ್ಲಿ ಗುರುಕುಲದ ಪದ್ಧತಿಯು ಕೂಡ ಹಾಗೇ ಇತ್ತು. ಆದ್ದರಿಂದ ಈ ಸಮಯ ತುಂಬ ಪ್ರಶಸ್ತವಾದ ಸಮಯ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಹೆಚ್ಚಾಗಿ ಚೆನ್ನಾಗಿ ಓದಬೇಕು ಅಂದರೆ ಸರಸ್ವತಿಯ ಈ ಒಂದು ಯಂತ್ರವನ್ನು ಅವರ ಪುಸ್ತಕದೊಳಗಡೆ ಅಥವಾ ಅವರ ಬ್ಯಾಗಿನಲ್ಲಿ ಇಡಬೇಕು. ಸರಸ್ವತಿ ಯಂತ್ರವನ್ನು ಖರೀದಿಸಲು ಅಥವಾ ಕೇಳಿ ಪಡೆದುಕೊಳ್ಳಲು ಪಂಡಿತ್ ಮಂಜುನಾಥ ಗುರೂಜಿಗೆ ಒಂದು ಕರೆ ಮಾಡಿ. ಬೇಗ ಕರೆ ಮಾಡಿದವರಿಗೆ ಉಚಿತವಾಗಿಯೇ ನೀಡುತ್ತಾರೆ.